ಲಿಂಗಾಯ ನಮಃ. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಯಮಗೆ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಮೊದಲಿಗೆ ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ಸಮಾಜ ಕಟ್ಟಿದ ಮಹಾಮಾನವತವಾದಿ ಬಸವಣ್ಣನನ್ನು, ಎನ್ನ ಆರಾಧ್ಯ ದೈವ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು, ಶ್ರೀಮಠದ ಕರ್ತೃತ್ವ ಶಕ್ತಿಯಾಗಿರ್ತಕ್ಕಂಥ ಗುರುಸಿದ್ಧ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಇವತ್ತಿನ ಈ ಕಾರ್ಯಕ್ರಮದ ನನ್ನ ಅಂತರಂಗದ ಗುರುಗಳು ಕೊನೆ ಕ್ಷಣದೊಳಗ ನನಗ ಸೇವಾ ಭಾಗ್ಯವನ್ನು ದೊರಕಿಸಿ ನನಗ ಮಾರ್ಗದರ್ಶನವನ್ನು ಮಾಡಿರ್ತಕ್ಕಂಥ ಲಿಂಗೈಕ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಅವರ ನುಡಿನಮನ ಕಾರ್ಯಕ್ರಮದಲ್ಲಿ ನನಗೆ ಉತ್ತರಾಧಿಕಾರತ್ವವನ್ನು ದಯಪಾಲಿಸಲಿಕ್ಕೆ ಬಂದಿರತಕ್ಕಂಥ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮಾತೃ ಹೃದಯದ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸನ್ನಿಧಿಯವರ ಪಾದಗಳಿಗೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ತೆರನಾಗಿ ನಮ್ಮ ಗುರುಗಳ ಆತ್ಮೀಯ ಸ್ನೇಹಿತ ಪರಮ ಪೂಜ್ಯರಲ್ಲಿ ಒಬ್ಬರಾಗಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಾನಂದ ಮಹಾಸ್ವಾಮಿಗಳ ಪಾದಗಳಿಗೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ತೆರನಾಗಿ ನಮ್ಮ ಗುರುಗಳ ಆತ್ಮೀಯ ಪರಮ ಪೂಜ್ಯರಾಗಿರ್ತಕ್ಕಂಥ ಧಾರವಾಡ ಮುರುಘಾ ಮಠದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳ ಪಾದಗಳಿಗೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ತೆರನಾಗಿ ಮರೆಗುದ್ದಿ ಪರಮ ಪೂಜ್ಯರ ಪಾದಗಳಿಗೆ, ಚಿಮ್ಮಡದ ಪರಮ ಪೂಜ್ಯರ ಪಾದಗಳಿಗೆ, ಮಾರ್ಗದರ್ಶಕ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮಿಗಳು ರುದ್ರಾಕ್ಷಿ ಮಠ ನಾಗನೂರು ಪರಮ ಪೂಜ್ಯರ ಪಾದಗಳಿಗೆ, ಮುತ್ತಿನಕಂಟಿ ಪರಮ ಪೂಜ್ಯರ ಪಾದಗಳಿಗೆ ಮತ್ತು ನಮ್ಮ ಕಲ್ಯಾಣ ಮಠದ ಪರಮ ಪೂಜ್ಯರ ಪಾದಗಳಿಗೆ, ಇನ್ನುಳಿದ ಎಲ್ಲ ಪರಮ ಪೂಜ್ಯರ ಪಾದಗಳಿಗೆ ಅನಂತ ಕೋಟಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಲಿರುವಂಥ ನಮ್ಮ ಈ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಮ್ಮ ಜಗದೀಶ್ ಗುಡಗುಂಟಿ ಸಾಹೇಬ್ರವರಿಗೆ ಮತ್ತು ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡ ಅವರಿಗೂ ಕೂಡ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಸ್ತ ಈ ಜಮಖಂಡಿ ಓಲೆ ಮಠದ ಸಮಸ್ತ ಸದ್ಭಕ್ತ ಮಂಡಳಿಗೆ ನಿಮ್ಮೆಲ್ಲರಿಗೂ ಸಹಿತ ಶರಣು ಶರಣಾರ್ಥಿಗಳು.
ಎಲ್ಲ ಶಾಖಾ ಮಠದ ಭಕ್ತರು ಕೂಡ ಬಂದಿದ್ದಾರೆ. ಕಡ್ಕೊಳದ ಭಕ್ತರು, ಕಂಕನವಾಡಿ, ಸವದತ್ತಿ, ಗೊರ್ವಿನಕೊಳ್ಳ, ಉಲ್ಗುರದ ಎಲ್ಲ ಸದ್ಭಕ್ತರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸುತ್ತೇನೆ. ಈಗ ಗುರುಗಳ ಬಗ್ಗೆ ಎಲ್ಲ ಪರಮ ಪೂಜ್ಯರು ಸಹಿತ ಹೇಳಿದ್ದಾರೆ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಗುರುಗಳು ಎಲ್ಲಿ ಹೋಗಿಲ್ಲ ಅವರು. ಅವ್ರು ಎಲ್ಲಿ ಅದಾರ ಅಂದ್ರೆ ನಾವೆಲ್ಲ ನಮ್ಮ ಕಲ್ಪನೆ ಒಳಗೆ ಒಂದು ವಿಚಾರ ಇರ್ತದೆ. ಏನಂತಂದ್ರೆ ಯಾರೋ ಸತ್ತ ಮೇಲೆ ಯಾರೋ ಪುಣ್ಯ ಮಾಡಿರ್ತಕ್ಕಂಥವ್ರು ಪುಣ್ಯಾತ್ಮ ಏನಿರ್ತದಲ್ಲ ಅದು ಎಲ್ಲಿ ಹೋಗ್ತದ? ಎಲ್ಲಿ ಹೋಗ್ತದ? ಪುಣ್ಯ ಮಾಡಿದ ಪುಣ್ಯಾತ್ಮ ಎಲ್ಲಿ ಹೋಗ್ತದ? ಸ್ವರ್ಗಕ್ಕೆ. ಸ್ವರ್ಗಕ್ಕೆ ಹೋಗ್ತದ ಅಂತ ನೀವೆಲ್ಲ ತಿಳ್ಕೊಂಡ್ರಿ. ಪಾಪ ಮಾಡಿದ ಪಾಪಾತ್ಮ ಎಲ್ಲಿ ಹೋಗ್ತದ? ಎಲ್ಲಿ ಹೋಗ್ತದ? ನರಕಕ್ಕೆ. ಸ್ವರ್ಗಕ್ಕೆ ಹೋಗ್ತದನ? ಪುಣ್ಯ ಮಾಡಿದ ಪುಣ್ಯಾತ್ಮ ಸ್ವರ್ಗಕ್ಕೆ ಹೊಕ್ಕದಂತ ನಿಮ್ಗೆಲ್ಲ ತಲೆ ಒಳಗದ. ಪಾಪ ಮಾಡಿದ ಪಾಪಾತ್ಮ ನರಕಕ್ಕೆ ಹೊಕ್ಕನಂತ ನೀವೆಲ್ಲ ತಲೆ ಒಳಗದ. ಯಾರ ಸತ್ತೋರು ಏನಾರ ಲೆಟ್ರ್ ಕಳಿಸ್ಯಾರ ನಮ್ ನಾ ಸ್ವರ್ಗ ಹೋಗ್ಬಿಟ್ಟಿನಿ, ನರಕ ಹೋಗ್ಬಿಟ್ಟಿನಿ ಅಂತಂದು. ಏನು ಮರಣದಿಂ ಮುಂದೇನು ಪ್ರೇತವೋ ಭೂತವೋ, ಮರಳಿ ಬಂದವರಿಲ್ಲ ವರದಿ ತಂದವರಿಲ್ಲ. ನಾವೆಲ್ಲ ನಮ್ಮ ತಲೆ ಒಳಗದ ಪಾಪ ಮಾಡಿದ ಪಾಪಾತ್ಮ ನರಕಕ್ಕೆ ಹೋದ್ರ, ಪುಣ್ಯ ಮಾಡಿದ ಪುಣ್ಯಾತ್ಮ ಸ್ವರ್ಗಕ್ಕೆ ಹೋದ್ರ. ಆದ್ರ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳಂತ ಮಹಾತ್ಮರು ಎಲ್ಲಿ ಹೋಗ್ತಾರಂದ್ರ ಯಾವ ನರಕಕ್ಕೂ ಹೋಗಿಲ್ಲ, ಯಾವ ಸ್ವರ್ಗಕ್ಕೂ ಹೋಗಿಲ್ಲ. ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳಂತ ಮಹಾತ್ಮರು ಎಲ್ಲಿದಾರ ಅಂತಂದ್ರ ಅದು ಎಲ್ಲ ಭಕ್ತರ ಹೃದಯ ಸಿಂಹಾಸನದೊಳಗೆ ನಮ್ಮ ಗುರುಗಳದಾರ ಅಂತ ಹೇಳಕ್ಕೆ ಇಚ್ಛಾಪಡ್ತೀನಿ. ಅವ್ರೇನು ಪುಸ್ತಕಗಳನ್ನು ಬರೆದಿದ್ದಾರಲ್ಲ, ನಮ್ಮ ನಮ್ಮ ಮಹಾಂತ ಪ್ರಭು ಸ್ವಾಮಿಗಳು ಶಿಗುನ್ಸಿ ಅಜ್ಜರು ಪದೇ ಪದೇ ಒಂದು ಮಾತು ಹೇಳುತ್ತಿರ್ತಾರ. ಏನೋ ಮನೆಗಳಲ್ಲಿ ಏನು ಪುತ್ ಪುತ್ರೋತ್ಸವ ನಡೆದ್ರೆ ಮಠಗಳಲ್ಲಿ ಪುಸ್ತಕ ಪುಸ್ತಕ ಏನು ಪುಸ್ತಕೋತ್ಸವ ನಡೀತಾವಂತ ಅಜ್ಜರು ಪದೇ ಪದೇ ಹೇಳುತ್ತಿರ್ತಾರ. ನಾವು ಈ ಮಠದೊಳಗೆ ಎಲ್ಲಿ ನೋಡಿದ್ರು ಕೂಡ ನಮಗೆ ಏನು ಸಿಗ್ತಾವ ಅಂತಂದ್ರೆ ದುಡ್ಡು ಸಿಗ್ತದೋ ಇಲ್ಲೋ ಗೊತ್ತಿಲ್ಲ, ಬಂಗಾರ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ. ಈ ಮಠದೊಳಗೆ ಎಲ್ಲಿ ತೆಗೆದು ನೋಡಿದ್ರು ಕೂಡ, ಟೇಜ್ರಿ ತೆಗೆದು ನೋಡಿದ್ರು ಕೂಡ ನಮಗೆ ಏನು ಸಿಗ್ತದಂದ್ರೆ ಅದು ಪುಸ್ತಕವೇ ಸಿಗ್ತದ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅಷ್ಟು ಗುರುಗಳು ಪುಸ್ತಕದ ಮೇಲೆ ಅಷ್ಟು ಅಭಿಮಾನ. ನಾ ಕೊನೆಗಾಲದೊಳಗ ಅವರ ಸೇವಾ ಮಾಡುವಂಥ ಸಂದರ್ಭದೊಳಗೂ ಸಹಿತ ಗುರುಗಳು ಏನು ಮಾಡ್ತಿದ್ರು ಅಂತಂದ್ರೆ ಪುಸ್ತಕ ಓದ್ತಿದ್ರು. ಅದು ಯಾರು ಪುಸ್ತಕ ಓದ್ಯಾರತ್ತಂದ್ರೆ ಏನು ಗದಗಿನ ಮಹಾಸನ್ನಿಧಿಯವರು ಇದ್ರಲ್ಲ, ಇಂದಿನ ಜಗದ್ಗುರುಗಳು ಸಿದ್ಧಲಿಂಗ ಮಹಾಸ್ವಾಮಿಗಳು, ಅವರ ಅವರ ಏನು ಕಾದಂಬರಿಯನ್ನು ಗುರುಗಳ ಅಧ್ಯಯನ ಮಾಡಿದರು. ಮತ್ತು ನಾಗ್ನೂರು ರುದ್ರಾಕ್ಷಿ ಮಠದ ಲಿಂಗೈಕ್ಯ ಶಿವಬಸವ ಮಹಾಸ್ವಾಮಿಗಳವರ ಏನು ಕಾದಂಬರಿ ಬರೆದಿದ್ರಲ್ಲ ಉರಿಯುವ ಕೆಂಡ ಅಂತ, ಆ ಕಾದಂಬರಿಯನ್ನು ಗುರುಗಳು ಅಧ್ಯಯನ ಮಾ ಅದು ಪುಸ್ತಕ ನಮ್ಮ ಹತ್ರ ಇದ್ದಿದ್ದಿಲ್ಲ ಅಲ್ಲಿ ದವಾಖಾನೆ ಒಳಗೆ. ಅವಾಗ ಗುರುಗಳು ಕೇಳಿದರು, ಆ ಏನು ಶಿವಬಸವ ಮಹಾಸ್ವಾಮಿಗಳ ಕಾದಂಬರಿ ಒಂದು ಸ್ವಲ್ಪ ಇಲ್ರಿ, ನಮ್ಮ ನಾಗ್ನೂರ್ ಅಜ್ಜರಿಗೆ ಫೋನ್ ಮಾಡಿಕೊಡ್ರಿ, ಆ ಪುಸ್ತಕ ತರಿಸ್ಕೊಳ್ಳೋ ಮತ್ತಂದು ನಾಗ್ನೂರ್ ಅಜ್ಜರಿಗೆ ಫೋನ್ ಮಾಡಕ್ಕೆ ಕೇಳಿದ್ರು. ಅವಾಗ ಫೋನ್ ಮಾಡಿ ಅಪ್ಪಗಳಿಗೆ ಮಾತಾಡ್ಸಕ್ಕೆ ಕೊಟ್ಟೆ. ಅಪ್ಪಗಳು ಭಾಳ ಪ್ರೀತಿಯಿಂದ ಮಾತಾಡಿ ಅವ್ರಿಗೆ ಒಂದ ಮಾತು ಹೇಳಿದ್ರು, ನಮ್ಗೆ ಪುಸ್ತಕ ಓದಂಗಾಗೈತ್ರಿ ಶಿವಬಸವ ಅಜ್ಜರು ನಮ್ಮ ಗುರುಗಳು, ಅವರು ಕೊನೆ ಕ್ಷಣದೊಳಗೆ ಅವರ ಪಾದರಕ್ಷೆಯನ್ನು ನನಗೆ ದಯಪಾಲಿಸಿ ಹೋಗ್ಯಾರ, ಅಂಥ ಗುರುಗಳ ಕಾದಂಬರಿ ನನಗೆ ಓದಂಗಾಗೈತೆ ಅಂತಂದು ಅವ್ರ ಪುರಾಣವನ್ನು ಕೊನೆ ಕ್ಷಣದೊಳಗೆ ಅವರ ಪುರಾಣವನ್ನು ಓದಿ ಲಿಂಗೈಕ್ಯ ಆಗಿರ್ತಕ್ಕಂಥ ಪರಮ ಪೂಜ್ಯರು ಅದು ನಮ್ಮ ಗುರುಗಳು ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಮಾತೃ ಹೃದಯದ ಪರಮ ಪೂಜ್ಯರು ಅವರು. ಸಿಟ್ಟು ಬರ್ತದ, ಆದ್ರೆ ಅವ್ರು ಎಷ್ಟು ಹೊರಗೆ ಸಿಟ್ಟು ತೋರಿಸ್ತಿದ್ರು ಅಷ್ಟ ಮುಗ್ಧ ಮನಸ್ಸು ಯಾರಲ್ಲಿ ಇತ್ತಂದ್ರೆ ಅದು ನಮ್ಮ ಗುರುಗಳಲ್ಲಿ ಇತ್ತಂತಕ್ಕಂಥದ್ದನ್ನು ನಾನು ಅವ್ರ ಹತ್ರದಲ್ಲಿದ್ದೆ ನಾನು ತಿಳಿದುಕೊಂಡವನಾಗಿದ್ದೇನೆ. ಅದಕ್ಕೆ ನೀವೆಲ್ಲರೂ ಕೂಡ ಈ ಮಠದ ಹನ್ನೆರಡನೇ ಶತಮಾನದಿಂದ ಈ ಮಠದ ಪರಂಪರೆಯನ್ನು ಬಂದಿದೆ. ಈ ಮಠಕ್ಕೆ ಓಲೆ ಮಠ ಅಂತ ವಿಶೇಷವಾಗಿ ಕರೀತಾರ. ಯಾಕೆ ಕರೀತಾರ ಅಂತ ನಾವು ಓದ್ತಾ ಹೋದಾಗ ಈ ಮಠಕ್ಕೆ ಹನ್ನೆರಡನೇ ಶತಮಾನದೊಳಗೆ ಏನು ಬಸವಾದಿ ಶಿವಶರಣರು ಏನು ತಾಡೋಲೆಗಳನ್ನು ಏನು ಬರ್ದಿರ್ತಕ್ಕಂಥ ತಾಡೋಲೆಗಳನ್ನು ಏನು ಇಟ್ರಲ್ಲ, ಅವು ಎಲ್ಲಿ ಸಂಗ್ರಹಿಸಿ ಇಡ್ತಿದ್ರಂದ್ರೆ ಅದು ನಮ್ಮ ಮಠದೊಳಗೆ ಸಂಗ್ರಹಿಸಿ ಇಡ್ತಿದ್ರು, ತಾಡೋಲೆಗಳನ್ನು ಇಡ್ತಿದ್ರು. ಅದಕ್ಕೆ ಓಲೆ ಮಠ ಅಂತ ಈ ಮಠಕ್ಕೆ ಹೆಸರು ಬಂತು ಅನ್ನೋದನ್ನು ನಾವೆಲ್ಲರೂ ಕೂಡ ಇತಿಹಾಸದೊಳಗೆ ಓದ್ತೇವೆ. ಹೆಂಗೆ ಹನ್ನೆರಡನೇ ಶತಮಾನದೊಳಗೆ ಏನು ವಚನ ಸಾಹಿತ್ಯ ಈ ಮಠದೊಳಗೆ ತುಂಬಿರ್ತಿದೋ ಹಂಗ ಈ ಇಪ್ಪತ್ತೊಂದನೇ ಶತಮಾನದೊಳಗೆ ವಚನ ಸಾಹಿತ್ಯ ಮಠದೊಳಗೆ ಅಷ್ಟ ತುಂಬಿದಿಲ್ಲ, ಅದು ಅಭಿನವ ಚನ್ನಬಸವ ಮಹಾಸ್ವಾಮಿಗಳ ತಲೆ ಒಳಗೆ ತುಂಬಿತ್ತಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅಷ್ಟು ಜ್ಞಾನಿಗಳು ಅದು ನಮ್ಮ ಗುರುಗಳಾಗಿದ್ದರು. ಅವರ ಜ್ಞಾನದ ಮುಖಾಂತರ ಹಲವಾರು ಪುಸ್ತಕಗಳನ್ನು ಬರೆಯುವ ಮುಖಾಂತರ ಈ ಸಾರತ್ವ ಏನು ಸಾರಸ್ವತ ಲೋಕವನ್ನು ಶ್ರೀಮಂತಗೊಳಿಸಿದಂಥ ಪರಮ ಪೂಜ್ಯರು ಯಾರತ್ತಂದ್ರೆ ಅದು ನಮ್ಮ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಈ ಮಠದ ಉತ್ತರದ ಉತ್ತರಾಧಿಕಾರತ್ವವನ್ನು ನಮಗೆ ವಹಿಸ್ಕೋಬೇಕಂತಂದು ಜಗದ್ಗುರುಗಳು ನಮ್ಗೆ ಆಶೀರ್ವಾದವನ್ನು ಮಾಡಿದರು. ನಾ ಈ ಮಠಕ್ಕೆ ಒಕ್ ಒಪ್ಕೋಬೇಕಾಗಿತ್ತಂದ್ರೆ ಈ ಮಠಕ್ಕೆ ಏನು ನೋಡಿ ಬಂದೀನಿ ಅಂತಂದ್ರೆ ನಾನು ಒಂದ ಮಾತು ಹೇಳಕ್ಕೆ ಇಚ್ಛ ಪಡ್ತೀನಿ. ಈ ಮಠದೊಳಗೆ ಏನು ನೋಡಿ ಬಂದೀನಿ ಅಂತಂದ್ರೆ ನಮ್ಮ ಗುರುಗಳ ಏನು ಆಧ್ಯಾತ್ಮದ ಶಕ್ತಿ, ನಿಮ್ಮೆಲ್ಲರ ಭಕ್ತಿಯನ್ನು ನೋಡಿ ಈ ಮಠದ ಅಧಿಕಾರಿಯಾಗಿ ಬಂದಿಲ್ಲ, ನಿಮ್ಮೆಲ್ಲರ ಸೇವಕನಾಗಿ ಈ ಮಠಕ್ಕೆ ಬಂದೀನಿ ಅಂತಂದು ಭಾಳ ಅಭಿಮಾನಪೂರ್ವಕವಾಗಿ ಹೇಳ್ತೀನಿ. ಈ ಮಠದ ಅಧಿಕಾರ ವಹಿಸ್ಕೊಳಕ್ಕೆ ಏನೂ ಇಲ್ಲ, ನಾ ಯಾವಾಗಲೂ ಕೂಡ ನಿಮ್ಮೊಳಗೆ ಒಬ್ಬವನಾಗಿ ನಿಮ್ಗಳ ಸೇವಾ ಮಾಡಲಿಕ್ಕೆ ಈ ಮಠಕ್ಕೆ ಬಂದೀನಿ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನನ್ನ ಆರಾಧ್ಯ ಗುರುದೈವ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ಒಂದು ಮಾತು ಬರೀತಾರ, ಮಠದಿಂದ ಘಟ ಬೆಳಗುವುದಕ್ಕಿಂತ ಈ ಘಟದಿಂದ ಮಠ ಬೆಳಗಬೇಕಂತ ಹೇಳ್ತಾರ. ಅದಕ್ಕೆ ಈ ಮಠದ ಏನು ಆಸ್ತಿ ಅಂತಸ್ತು ಏನು ಬಂಗಾರ ಏನೈತಿಲ್ಲ ಅದನ್ನು ಅನುಭವಿಸಿ ಮಠದಾಗ ಕುಂದ್ರುವಂಥ ಸ್ವಾಮಿ ನಾನಾಗುವುದಿಲ್ಲ. ಸದಾಕಾಲ ಈ ಘಟದಿಂದ ಈ ಮಠವನ್ನು ಬಹಳ ಎತ್ತರ ಮಟ್ಟಕ್ಕೆ ಕರೆದುಕೊಂಡು ಹೋಗುವಂಥ ಸ್ವಾಮಿ ನಾನು ಆಗ್ತೀನಿ ಅಂತಂದು ನಿಮಗೆಲ್ಲ ಭರವಸೆಯ ಮಾತು ಕೊಡ್ತೇನೆ. ನಾವೇನೋ ಮಠ ಇದ್ದಿದ್ದಿಲ್ಲ ನನಗೆ. ಬಸವನ ಬಾಗೇವಾಡಿ ತಾಲೂಕಿನೊಳಗೆ ಅಲ್ಲಿರುವಂಥ ಎಲ್ಲ ಹಿರಿಯರನ್ನು ಯುವಕ ಮಿತ್ರರನ್ನು ಕಟ್ಕೊಂಡ ಅಲ್ಲಿ ಸುಮಾರು ಮೂವತ್ತಳ್ಳಿ ಒಳಗೆ ಬಸವಾದಿ ಶಿವಶರಣರ ಏನು ಚಿಂತನೆಗಳಿದ್ವಲ್ಲ ಎಲ್ಲ ಚಿಂತನೆಗಳನ್ನು ಪ್ರತಿ ಹಳ್ಳಿ ಹಳ್ಳಿಗೆ ಜನಜಾಗೃತಿ ಸೇವಾ ಯಾತ್ರೆ ಅಂತ ನಮ್ಮ ಮಹಾಂತಜ್ಜವರು ಆ ಹೆಸರು ನನಗೆ ಕೊಟ್ಟರು. ಆ ಹೆಸರಿಟ್ಟರೆ ಭಾಳ ಸೂಕ್ತದ ಆಗ್ತದಂತಂದು ಆ ಏನು ಈಗಿನ ಯುವಕರೆಲ್ಲ ನೀವು ನೋಡಾಕತ್ತೀರಿ. ಆ ಯಾತ್ರೆಯನ್ನು ನಾವು ಬಸವನ ಬಾಗೇವಾಡಿ ತಾಲೂಕಿನೊಳಗೆ ಯಾಕೆ ಮಾಡಿದೇವು ಅಂತಂದ್ರೆ, ಈಗಿನ ಯುವಕರೆಲ್ಲ ನೀವು ನೋಡಾಕತ್ತೀರಿ, ಸಣ್ಣ ವಯಸ್ಸಿನೊಳಗೆ ಗುಟ್ಕಾ ತಿಂದು ಮಟ್ಕ ಆಡಿ ಮಠಕ್ಕೆ ಬರ್ಲಾರ್ದಂಗೆ ಗೊಟಕ್ ಅನ್ನುವಂಥ ಯುವಕರು ಇವತ್ತಿನ ದಿನಮಾನದೊಳಗೆ ಹುಟ್ಟಾಕತ್ತಾರ. ಅದಕ್ಕೆ ಅವೆಲ್ಲ ದೂರ ಆಗಿ ಪ್ರತಿ ಹಳ್ಳಿ ಒಳಗ, ಪ್ರತಿ ತಾಲೂಕಿನೊಳಗ, ಈ ಬಸವನಾಡಿನೊಳಗ ಎಂಥ ಯುವಕರು ನಿರ್ಮಾಣ ಆಗ್ಬೇಕಂತಂದ್ರ ಕೇವಲ ಹದಿನೆಂಟು ಇಪ್ಪತ್ತೊಂದನೇ ವಯಸ್ಸಿನೊಳಗ ಇಡೀ ಭಾರತದ ಸ್ವತಂತ್ರಕ್ಕಾಗಿ ಹೋರಾಡಿರ್ತಕ್ಕಂಥ ಭಗತ್ ಸಿಂಗ್ನಂಥ ಯುವಕರು ಪ್ರತಿ ಹಳ್ಳಿ ಒಳಗೆ ನಿರ್ಮಾಣ ಆಗ್ಬೇಕನ್ನುವಂಥ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಆ ಜನಜಾಗೃತಿ ಸೇವಾ ಯಾತ್ರೆಯನ್ನು ನಾವು ನಮ್ಮ ಬಸವನ ಬಾಗೇವಾಡಿ ತಾಲೂಕಿನೊಳಗೆ ಮಾಡಿದ್ದೇವೆ. ಏನು ನಮಗೆ ಏನು ಹಿಂದಿರಲಿಲ್ಲ, ಅಲ್ಲಿ ಒಂದು ಗುಂಟೆ ಜಾಗ ನನ್ನ ಹೆಸರು ಮೇಲಿಲ್ಲ, ಏನೂ ಇಲ್ಲ, ಭಕ್ತರೇ ನನ್ನ ಆಸ್ತಿ ಅಂತ ತಿಳ್ಕೊಂಡು ಅಲ್ಲೆಲ್ಲ ಮಾಡಿದೆ. ಈ ಮಠದೊಳಗೆ ನೀವೆಲ್ಲ ಕೂಡ ಭಕ್ತರು, ಭಾಳ ಅದ್ಭುತವಾದ ಭಕ್ತರು ನೀವೆಲ್ಲರೂ ಕೂಡ ಇದ್ದೀರಾ. ಗುರುಗಳ ಮೇಲೆ, ಈ ಮಠದ ಮೇಲೆ ಭಾಳ ಭಕ್ತಿ ಶ್ರದ್ಧೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ಭಕ್ತರು ನೀವೆಲ್ಲರೂ ಕೂಡ ಇದ್ದೀರಾ. ನಾ ಕೇಳೋದಿಷ್ಟ, ನೀವೇನು ನನ್ನ ಮಠಕ್ಕೆ ನನಗೆ ನೀವು ಲಕ್ಷ ಲಕ್ಷ ಕೊಡೋದು ಬೇಕಾಗಿಲ್ಲ, ನೀವು ನನಗೇನು ಕೊಡ್ರಿ ಅಂತಂದ್ರೆ ನಾನು ಈ ಮಠದೊಳಗೆ ಅದಿನ ಅಂತಕ್ಕಂಥ ಲಕ್ಷ ಅಷ್ಟ ನನಗೆ ಕೊಡ್ರಿ ಅಂತಂದು ನಿಮ್ಮೆಲ್ಲರಲ್ಲಿ ಕೇಳ, ಲಕ್ಷ ಬೇಡ, ನಾ ಅದಿನ ಅನ್ನುವಂಥ ಲಕ್ಷ ಸದಾಕಾಲ ಇರಲಿ. ಈ ಮಠ ಬೆಳೆಸೋಣ ಅಂತ, ಎಷ್ಟರ ಮಟ್ಟಿಗೆ ಬೆಳೆಸೋಣ ಅಂತಂದ್ರೆ ಈ ಮಠ ಬೆಳೆಸ್ಲಿಕ್ಕೆ ನೀವೇನು ಕೊಡೋದು ಬೇಕಾ, ಬರೇ ಸಹಾಯ ಸಹಕಾರ ಅಟ್ಟ ಕೊಡ್ರಿ. ಒಂದು ಮಠ ಬೆಳಗಬೇಕಾಗಿತ್ತಂದ್ರೆ, ಒಂದು ಊರು ಬೆಳಗಬೇಕಾಗಿತ್ತಂದ್ರೆ ಏನು ಮಾಡ್ಬೇಕಂದ್ರೆ ಆ ಊರೊಳಗಾಗಿರ್ಬೋದು, ನಾನು ತಿಳಿದುಕೊಂಡಿರ್ತಕ್ಕಂಥದ್ದು ಒಂದು ಮಠ ಬೆಳಗಬೇಕಾಗಿತ್ತಂದ್ರೆ ಆ ಮಠದೊಳಗೆ ಯಾವ ಜಾತಿ ಮತ ಪಕ್ಷ ಎಲ್ಲವನ್ನು ಹೊರಗೆ ಬಿಟ್ಟು ಈ ಮಠದ ಭಕ್ತರಾಗಿ ಈ ಮಠದ ಏಳಿಗೆಗಾಗಿ ಯಾರು ಹೆಗಲಿಗೆ ಹೆಗಲು ಕೊಟ್ಟು ದುಡಿತಾರಲ್ಲ ಅವಾಗ ಒಂದು ಮಠ ಬೆಳಗಲಿಕ್ಕೆ ಸಾಧ್ಯ ಐತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳೋಣ. ಅದೇ ಥರನಾಗಿ ನೀವೇನೂ ಕೊಡೋದು ಬೇಕಾಗಿ ನೀವೆಲ್ಲರೂ ಕೂಡ ಸಾಥ್ ಕೊಡ್ರಿ. ಬರೀ ನನಗೆ ಸ್ವಾಮಿಗಳ ನೀವು ಏನೇ ಮಾಡ್ರಿ, ನಿಮ್ಮಿಂದ ನಾವು ಇರ್ತೇವನ್ನತಕ್ಕಂಥ ಮಾತು ಕೊಟ್ಟರೆ ಸಾಕು. ಈ ಮಠವನ್ನು ಭಾಳ ಅದ್ಭುತವಾಗಿ ಈಗಾಗಲೇ ನಮ್ಮ ಗುರುಗಳು ಎಲ್ಲಿ ಕರ್ನಾಟಕದಾಗ ಹೋದರೂ ಕೂಡ ಓಲೆ ಮಠ ಅಂದ್ರೆ ನಮಗೆ ಯಾವ ಊರು ನೆನಪಾಗ್ಬೇಕಂದ್ರೆ ಜಮಖಂಡಿನ ನೆನಪಾಗ್ಬೇಕು. ಆ ರೀತಿ ಒಳಗೆ ನಮ್ಮ ಗುರುಗಳು ಈ ಮಠವನ್ನು ಬೆಳೆಸಿದ್ದಾರೆ. ಅದಕ್ಕೋಸ್ಕರ ಈ ಮಠವನ್ನು ಇನ್ನೂ ಎತ್ತರವಾಗಿ ಏನು ಗುರುಗಳು ಅದ್ಭುತವಾದ ಸಾಹಿತ್ಯವನ್ನು ಬರೆದಿದ್ದಾರೆ ಅವೆಲ್ಲವನ್ನು ಬೆಳೆಸುವಂಥ ಕಾರ್ಯವನ್ನು ನಾವು ನೀವೆಲ್ಲರೂ ಕೂಡ ಮಾಡೋಣ ಅಂತಂದು ನಿಮ್ಮೆಲ್ಲರಿಗೂ ಸಹಿತ ಹೇಳುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಗುರುಗಳು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಈ ಉತ್ತರಾಧಿಕಾರತ್ವವನ್ನು ನನ್ನನ್ನು ನಂಬಿ ಈ ಮಠದ ಎಲ್ಲ ಈ ಮಠದನ್ನು ಬೆಳೆಸ್ತೇವೆ, ಬಸವಾದಿ ಶಿವಶರಣರ ಏನು ತತ್ವವನ್ನು ಮೈಗೂಡಿಸಿಕೊಂಡು ಈ ಮಠವನ್ನು ಬೆಳೆಸ್ತಾರಂತಕ್ಕಂಥ ಏನು ನಂಬಿಕೆ ಮೇಲೆ ನನಗೆ ಈ ಮಠದ ಉತ್ತರಾಧಿಕಾರವನ್ನು ಕೊಟ್ಟಿದ್ದಾರಲ್ಲ, ನಿಮ್ಮೆಲ್ಲರೂ ಕೂಡ ಒಂದು ಮಾತು ಹೇಳ್ತೇನೆ. ಏ ಅಕ್ಕ ಮಹಾದೇವರವರು ಹೇಳ್ತಾರೆ, ಉಡಿತಡಿಯಿಂದ ಬಿಟ್ಟ ಕಲ್ಯಾಣಕ್ಕೆ ಹೋಗುವಾಗ ಆ ಉಡುತಡಿಗೆ ಒಂದು ಮಾತು ಕೊಟ್ಟಾಕ್ತಾರ, ನಿಮ್ಮ ಮುಡಿ ನಿಮ್ಮ ಮುಡಿಗೆ ಹೂವು ತರುವೇನಲ್ಲದೆ ಹುಲ್ಲ ತಾರೇನು ಅಂತ ಹೇಳ್ತಾರೆ. ಈ ಮಠಕ್ಕ ಕೆಟ್ಟ ಏನು ಏನು ಕೆಟ್ಟ ಹೆಸರು ಬರಲಾರ್ದಂಗ ಈ ಮಠಕ್ಕ ಓಲೆ ಮಠಕ್ಕ ಒಳ್ಳೆ ಹೆಸರ ಬರಬೇಕು, ಆ ಥರನಾಗಿ ನಾ ಸೇವೆ ಮಾಡ್ತೀನಿ ಅಂತಂದು ಭಾಳ ಹೃದಯಪೂರ್ವಕವಾಗಿ ಹೇಳ್ತೇನೆ. ನೀವೆಲ್ಲರೂ ಕೂಡ ಒಳ್ಳೆ ಭಕ್ತರದಿರಿ, ಭಾಳ ಕನಸುಗಳನ್ನು ಇಟ್ಕೊಂಡು ನಾ ಈ ಮಠಕ್ಕೆ ಬಂದಿದ್ದೇನೆ. ನೀವೆಲ್ಲರೂ ಕೂಡ ನನ್ನ ಕನಸಿಗೆ ಸಾಥ್ ಕೊಡ್ರಿ. ನಮ್ಮ ಅಮ್ಮವರು ಭಾಳ ಅದ್ಭುತವಾಗಿ ನಮ್ಮ ಗುರುಗಳ ಬಗ್ಗೆ ಅದ್ಭುತವಾದ ಒಂದು ಪುಸ್ತಕ ಬರೆದಿದ್ದಾರೆ ಇಂಗ್ಲೀಷ್ನೊಳಗೆ, ನಮ್ಮ ಸುಮಂಗಲ ಅಮ್ಮವರು ಅಂತ. ಅವರು ಒಂದು ಮಾತು ಹೇಳಿದರು, ಈ ಮಠದೊಳಗೆ ಗ್ರಂಥಾಲಯ ಆಗ್ಬೇಕು, ಈ ಮಠದೊಳಗೆ ಸಾಹಿತ್ಯಗಳು ಭಾಳ ಇದ್ದಾವೆ, ಪುಸ್ತಕಗಳು ಭಾಳ ಇದ್ದಾವೆ, ಅವೆಲ್ಲವೂ ಕೂಡ ಉಳಿಬೇಕು, ಅವೆಲ್ಲ ಬಂದಂಥ ಭಕ್ತರು ಓದಬೇಕು ಅನ್ನೋ ಸಲುವಾಗಿ ಒಂದು ಗ್ರಂಥಾಲಯ ಆಗ್ಬೇಕಂತಂದು ನಮ್ಮ ತಾಯಿಯವರು ಹೇಳಿದರು. ನಮ್ಮ ಮೊದಲನೇ ಕೆಲಸ ಈ ಮಠಕ್ಕಾಗಿ ಮೊದಲನೇ ಕೆಲಸ ಏನಂತಂದ್ರೆ ನಾವು ಏನು ಮಾಡೋಣ ಅಂತಂದ್ರೆ ಗ್ರಂಥಾಲಯವನ್ನೇ ಮಾಡೋದೇ ನಮ್ಮ ಮೊದಲನೇ ಕೆಲಸ ಅಂತಂದು ನಾ ಹೇಳಕ್ಕೆ ಇಚ್ಛ ಪಡ್ತೇನೆ. ಇನ್ನೂ ಹಲವಾರು ಯೋಜನೆಗಳನ್ನು ನಮ್ಮ ತಲೆ ಒಳಗೆ ಇಟ್ಕೊಂಡು ಬಂದಿದ್ದೇನೆ. ನೀವೆಲ್ಲರೂ ಕೂಡ ಅದಕ್ಕೆ ಎಲ್ಲರೂ ಕೂಡ ಸಾಥಿಯನ್ನು ಕೊಡ್ರಿ. ಇನ್ನು ನಾ ಸಣ್ಣ ಹುಡುಗದೀನಿ ಸಣ್ಣ ಹುಡುಗದೀನಿ ನಾ ಯಾನೋ ಸ್ವಾಮಿ ಅಧಿಕಾರಿ ಅಂತ ನೀವು ಯಾರು ಕೂಡ ತಿಳ್ಕೊಬಾರ್ದು. ನೀವು ಹೆಂಗೆ ತಿಳ್ಕೊಬೇಕಂತಂದ್ರೆ ಈ ಮಠಕ್ಕೆ ಬಂದ ನಮ್ಮ ಮಡಲಿನ ಮಗ ಅಂತ ನೀವು ಯಾವಾಗ ತಿಳ್ಕೊತಿರಲ್ಲ ಅವಾಗ ನನಗೆ ಭಾಳ ಖುಷಿ ಆಗ್ತದೆ. ಯಾವ ಅಧಿಕಾರಿ ಸ್ವಾಮಿ ಅನ್ಕೊಳ್ಳೋದು ಬೇಡ, ನಿಮ್ಮ ಮಗ ಅನ್ನುವಂಥ ಒಂದು ಪ್ರೀತಿ ಕೊಡ್ರಿ. ಈ ಮಠವನ್ನು ನಾವೆಲ್ಲರೂ ಕೂಡ ಬೆಳೆಸೋಣ ಅಂತಂದು ನಿಮ್ಮೆಲ್ಲರೂ ಕೂಡ ಹೇಳಲಿಕ್ಕೆ ಇಚ್ಛಾ ಪಡ್ತೇನೆ. ನಮ್ಮ ಗುರುಗಳು ಇಲ್ಲಿ ಬ ಇಲ್ಲಿ ಬಂದಾಗ ಏನು ಕಟ್ಟಬೇಕಾಗೋದು ಏನೂ ಇಲ್ಲ, ಎಲ್ಲ ಮಠವನ್ನು ಭಾಳ ಅದ್ಭುತವಾಗಿ ಎಲ್ಲ ನಿರ್ಮಾಣ ಮಾಡಿದ್ದಾರೆ. ಅಜ್ಜವರು ಮಠ ಕೆಲ ಕಟ್ಟುವಂಥ ಕೆಲಸ ಮಾಡಿದ್ದಾರೆ. ನನ್ನ ಕೊರಳಿಗೆ ಏನು ಕೊಟ್ಟಾರ ಅಂತಂದ್ರೆ, ನೀ ಮಠ ಕಟ್ಟೋದು ಬೇಡ, ಈ ಬ ಈ ಜಮಖಂಡಿ ಭಾಗದ ಭಕ್ತರ ಮನಸ್ಸನ್ನು ಕಟ್ಟು ಅಂತಂದು ನಮ್ಮ ಗದಗಿನ ಜಗದ್ಗುರುಗಳು ನನಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಭಕ್ತಿ ಶ್ರದ್ಧೆ ಬರುವಂಥ ಭಾವನೆಯೊಂದಿಗೆ ಬಸವಾದಿ ಶರಣರ ಏನು ತತ್ವಗಳದವಲ್ಲ ಪ್ರತಿ ಹಳ್ಳಿ ಹಳ್ಳಿಗೆ ಮೂಡಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾ ಕೂಡ ಇಲ್ಲಿ ಮಾಡ್ತೇನೆ ಅಂತಂದು ನಿಮ್ಮೆಲ್ಲರೂ ಕೂಡ ಹೇಳಲಿಕ್ಕೆ ಇಚ್ಛಾ ಪಡ್ತೇನೆ. ಇಲ್ಲೆಲ್ಲರೂ ಕೂಡ ಒಳ್ಳೆ ಭಕ್ತರಿದ್ದೀರಿ. ಮತ್ತು ಮತ್ತು ನಾಳೆ ಬಂದಿರಿ ನೀವು, ಅಜ್ಜರ ಅಟ್ಟೆಲ್ಲ ಮಾತಾಡ್ರಿ, ಏನು ಕೆಲಸ ಮಾಡಾಕತ್ತೀರ ನಾಳೆನೇ ಬಂದಿರಿ ಅಂತೀನಿ. ಮತ್ತು ನೀವೆಲ್ಲ ನೀವು ಭಾಳ ಜಮಖಂಡಿ ಭಕ್ತರು, ಭಾಳ ಶಾಣೆ ಭಕ್ತರು ನೀವೆಲ್ಲ.
ಭಾಳ ತಿಳ್ಕೊಂಡ್ರದ್ರಿ. ಒಂದೊಂದು ಕಡೆ ನಾನು ಏನಲ್ಲಿ ಮೂವತ್ತಳ್ಳಿ ಜಾಗೃತಿ ಯಾತ್ರೆ ಮಾಡಿದ್ನಲ್ಲ ಬಸವನ ಬಾಗೇವಾಡಿ ತಾಲೂಕಿನೊಳಗೆ, ಇಂತಿಂಥ ಭಕ್ತರು ಇರ್ತಾರೆ, ಅವ ಕಾಡೋರು ಬೇಡೋರು ಎಷ್ಟು ಭಕ್ತರು ಇರ್ತಾರೆ ಅಂತಂದ್ರೆ ಸ್ವಾಮಿಗಳ ಆದಿ ಅಂತಂದ್ರೆ ಹೂವಿನ ಆದಿ ಅಲ್ಲವ ಇದು, ಭಾಳ ಮುಳ್ಳಿನ ಆದಿ ಇದ್ದಂಗೆ ಇದು. ಭಾಳ ಎಚ್ಚರದಿಂದ ನಾವು ನಡಿಬೇಕಾಗ್ತದ. ಎಂಥ ಕಾಡೋ ಭಕ್ತರು ಇರ್ತಾರೆ ಅಂತಂದ್ರೆ ಒಬ್ಬ ಭಕ್ತ ಹಿಂಗ ಬಂದ ಸ್ವಾಮಿಗಳ ಹತ್ರ, ಅಜ್ಜರ ನನಗೆ ಒಟ್ಟ ಮಕ್ಕಳಾಗಿಲ್ರಿ, ಮಕ್ಕಳಾಗಂಗೆ ಆಶೀರ್ವಾದ ಮಾಡ ಅಂತ ಗುರುಗಳ ಹತ್ರ ಬಂದ. ಆ ಅಜ್ಜರು ಏನು ಮಾಡಿದ್ರಂದ್ರೆ ಒಟ್ಟ ಮಕ್ಕಳಾಗಿಲ್ಲ ಅಂತಂದು ಏನು ಮಾಡಿದ್ರಂದ್ರೆ ಎರಡು ನಿಂಬೆ ಹಣ್ಣು ಮಂತ್ರಿಸಿಕೊಟ್ರು. ನಿಂಬೆ ಹಣ್ಣು ಏನು ಕೆಲಸ ಮಾಡಲ್ಲ, ಆದ್ರೆ ಅಲ್ಲಿ ಏನು ಕೆಲಸ ಮಾಡ್ತದಂದ್ರೆ ಗುರುಗಳ ಮೇಲೆ ಇರ್ತಕ್ಕಂಥ ನಂಬಿಕೆ ಕೆಲಸ ಮಾಡ್ತದ. ಗುರುಗಳು ನಿಂಬೆ ಹಣ್ಣು ಕೊಟ್ಟು ಕಳಿಸಿದ್ರು. ಆರು ತಿಂಗಳು ಒಂದು ವರ್ಷ ಆಗಿಂದ ಬಾಪ ಅಂತಂದು ಆಯ್ತತ್ ಹೋದವ. ಹೋದ ಒಂದು ವರ್ಷ ಆತು, ಮತ್ತೆ ಮಠಕ್ಕೆ ಬಂದ. ಮತ್ತೆ ಮಠಕ್ಕೆ ಬಂದು ಹೇಳಿದ, ಅಜ್ಜರ ಒಳ್ಳೆ ನನಗೆ ಇನ್ನೂ ಮಕ್ಕಳಾಗಿಲ್ರಿ ಅಂದ. ಮತ್ತು ಗುರುಗಳು ಏನು ಮಾಡಿದ್ರ, ಮಕ್ಕಳಾಗಿಲ್ಲ ಆಯ್ತತ್ ತಿಳ್ಕೊಂಡು ಮತ್ತೆ ಎರಡು ಉತ್ತತ್ತಿ ಮಂತ್ರಿಸಿ ಕೊಟ್ರು. ಅವ ಎರಡು ಉತ್ತತ್ತಿ ಗುರುಗಳು ಕೊಟ್ರಂತ ಮತ್ತೆ ಹೋದ. ಮತ್ತೊಂದು ವರ್ಷ ಆಗಿಂದ ಬಂದ. ಮತ್ತೊಂದು ವರ್ಷ ಆಗಿಂದ ಬಂದು ಹೇಳಿದ, ಆ ಗುರುಗಳ ಇನ್ನೂ ಮಕ್ಕಳಾಗಿಲ್ಲ ಅಂತಂದು. ಅವಾಗ ಗುರುಗಳು ಕೇಳಿದ್ರು, ಅಲ್ಲಪ್ಪ ನೀ ಮಠಕ್ಕೆ ಬರಾಕತ್ತಿಯಲ್ಲ, ಮಕ್ಕಳ ಆಗಿಲ್ಲ ಅಂತ ತಿಳ್ಕೊಂಡು ಮಠಕ್ಕೆ ಬರಾಕತ್ತಿಯಲ್ಲ, ನೀವು ಒಬ್ಬನ ಬರಾಕತ್ತಿಯಲ್ಲ, ನಿಮ್ಮ ಹೆಂಡ್ರು ಎಲ್ಲಿದಾರ, ನಿಮ್ಮ ಹೆಂಡ್ತಿ ಎಲ್ಲಿದಾಳ ಅಂತ ಕೇಳಿದ್, ನಿಮ್ಮ ಧರ್ಮ ಪತ್ನಿ ಎಲ್ಲಿದಾಳ ಅಂತ. ಅವಾಗ ಹೇಳಿದ, ಅಜ್ಜರ ನಂದು ಇನ್ನೂ ಮದ್ವಿನ ಆಗಿಲ್ರ ಅಂದ. ಅಂದ್ರ ಇಂಥ ಕಾಡು ಭಕ್ತರು ಈ ನಾಡಿನೊಳಗೆ ಅದಾರಂತ ಒಂದು ಕತಿ ಮೂಲಕ ಉದಾಹರಣೆ ಹೇಳಿದೆ ನಿಮ್ಗೆ. ಆದ್ರೆ ನಮ್ಮ ಜಮಖಂಡಿ ಭಾಗದೊಳಗ ಎಲ್ಲ ಶಾಖಾ ಮಠದ ಭಕ್ತರು ಎಂತಾರ ಅದಾರತ್ತಂದ್ರ ಕಾಡುವ ಭಕ್ತರು ಇಲ್ಲಿ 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 ಸ್ವಾಮಿಗಳನ್ನ ಕಾಯುವ ಭಕ್ತರು ಎಲ್ಲಿದಾರ ಅಂತಂದ್ರ ಅದು ನಮ್ಮ ಜಮಖಂಡಿ ಓಲೆ ಮಠದ ಭಕ್ತರಂತ ಬಹಳ ಅಭಿಮಾನ ಪೂರ್ವಕವಾಗಿ ಹೇಳ್ತೀನಿ. ನೀವೆಲ್ಲರೂ ಕೂಡ ನಿಮ್ಮ ಪ್ರೀತಿ ವಿಶ್ವಾಸ ನಿಮ್ಮ ಮನೆಯ ಮಗನ ರೀತಿ ಒಳಗ ನನಗ ಸದಾಕಾಲ ಕೊಡ್ರಿ ಕೊಡ್ರಿ. ಏನು ಜಗದ್ಗುರು ಮಹಾಸನ್ನಿಧಿಯವರ ಏನು ಮಾರ್ಗದರ್ಶನ ಮಾಡ್ತಾರಲ್ಲ, ಆ ಮಾರ್ಗದರ್ಶನದೊಳಗ ನಾನು ನಡೀತೀನಿ ಅಂತಂದು ನಿಮಗೆಲ್ಲರೂ ಕೂಡ ಮಾತನ್ನು ಕೊಡ್ತಾ ನನ್ನ ಒಂದೆರಡು ಮಾತುಗಳನ್ನು ಜಗದ್ಗುರು ಮಹಾಸನ್ನಿಧಿಯವರ ಪಾದಗಳಿಗೆ ಅರ್ಪಿಸ್ತಾನೆ.
ಇಲ್ಲಿವರೆಗೂ ಬಹಳ ಅದ್ಭುತ.
ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ತೋಂಟದಾರ್ಯ ಸಂಸ್ಥಾನ ಮಠ ಗದಗ ಡಂಬಳ ಅವರ ಪವಿತ್ರ ಪಾದದಲ್ಲಿ ಹಾಗೂ ಇನ್ನುಳಿದ ಎಲ್ಲ ಪರಮ ಪೂಜ್ಯರ ಪಾದದಲ್ಲಿ ಅನಂತ ಭಕ್ತಿಪೂರ್ವಕವಾದ ಪ್ರಣಾಮ ಸಮರ್ಪಿಸಿ, ಉಭಯ ಶಾಸಕರೇ, ಇಲ್ಲಿ ಸಮ್ಮಿಳಿತರಾಗಿರುವಂಥ ಸಮಸ್ತ ಸದ್ಭಕ್ತರೇ, ನೆರೆಹೊರೆಯವರೇ ಹಾಗೂ ಮಾತೆಯರೇ, ಎಲ್ಲರಿಗೂ ಶರಣಾರ್ಥಿಗಳು. ಒಬ್ಬ ಮಹಾರಾಜ ತನ್ನ ರಾಜ್ಯದಲ್ಲಿ ಒಂದು ಸುಂದರವಾಗಿರುವಂಥ ಡಂಗುರವನ್ನು ಸಾರಿಸಿದ. ಏನ ಡಂಗುರದ ಸುದ್ದಿ ಅಂತ ಕೇಳಿದ್ರೆ, ಮುಗಿಯಲಾರದ ಕಥೆಯನ್ನು ಯಾರು ಹೇಳ್ತಾರೆ ಅವರಿಗೆ ಅವರ ತೂಕದಷ್ಟೇ ಬಂಗಾರವನ್ನು ಕೊಡ್ತೀನಿ ಅಂತ ಡಂಗುರವನ್ನು ಬಾರಿಸಿದ. ಎಲ್ಲರಿಗೂ ಆಶ್ಚರ್ಯ ಆಯಿತು. ನಾನು ಕತೆ ಹೇಳ್ತೀನಿ, ನೀನು ಕತೆ ಹೇಳ್ತೀನಿ ಅಂತ ತಿಳ್ಕೊಂಡು ಹೇಳಿ ಮಹಾರಾಜ ಸಿಂಹಾಸನದ ಮುಂದೆ ಸಾವಿರ ಸಾವಿರ ಗಟ್ಟಲೆ ಜನ ನಿಂತರು. ಕತೆ ಹೇಳಿ ಪ್ರಾರಂಭ ಆಯಿತು. ರಾಜ ಕೇಳವ, ಬಂದವ್ರು ಹೇಳೋರು, ಕತೆ ಮುಗದೇ ಬಿಡೋದು. ಅರ್ಧ ತಾಸು ಹೇಳಿದ್ರು, ಹದಿನೈದು ನಿಮಿಷ ಹೇಳಿದ್ರು, ಹತ್ತು ನಿಮಿಷ ಹೇಳಿದ್ರು, ತಾಸು ಹೇಳಿದ್ರು, ಅರ್ಧ ತಾಸು ಹೇಳಿದ್ರು, ನಾಲ್ಕು ತಾಸು ಹೇಳಿದ್ರು, ಕತೆ ಮುಗದೇ ಬಿಡೋದು. ಮಹಾರಾಜ ನಡಿ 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 ಅಂತಿದ್ದ. ಕೊನೆಗೊಬ್ಬ ಬಂದ, ಮಹಾರಾಜ ನಾನು ಹೇಳ್ತೀನಿ ಮುಗಿಯಲಾರದ ಕಥೆಯನ್ನು ಅಂತ. ಇಷ್ಟು ಜನ ಹೋಗ್ಯಾರೋ ಅಂತ. ಏ ಅವರೇ ಬೇರೆ ನಾನೇ ಬೇರೆ, ನಾ ಮುಗಿಯಲಾರದ ಕಥೆಯನ್ನು ಹೇಳ್ತೀನಿ ಕೇಳೋ ಮಹಾರಾಜ ಅಂತ. ಹೇಳಂಗ್ರ ಅಂತ ಹೇಳ್ದ, ಶುರು ಮಾಡ್ದ. ಮಹಾರಾಜ ನಮ್ಮದೇ ಒಂದು ಹತ್ತು ಎಕರೆ ಹೊಲ, ಹತ್ತು ಎಕರೆ ಹೊಲದೊಳಗೆ ಜೋಳವನ್ನು ಬಿತ್ತಿದೆ. ಜೋಳ ಮಳೆ ಒಡೆದು ಮಾನಕ್ಕೆ ಬಂತು, ರಾಶಿ ಮಾಡಿದೆ, ಕಣ ಮಾಡದೆ, ಕಣಕ್ಕೆ ಗುಡ್ಡದಂಗೆ ರಾಶಿ ಬಿತ್ತು, ಜೋಳದ ರಾಶಿ ಮಹಾರಾಜ. ಹೌದಾ? ಮುಂದೆ ಹೇಳ. ಆ ಜೋಳದ ರಾಶಿಯ ಪಕ್ಕಕ್ಕನ ಒಂದು ಹುಣಸಿ ಮರ ಇತ್ತು ಮಹಾರಾಜ. ಹೌದಾ? ಮುಂದೆ ಹೇಳಂತ. ಆ ಹುಣಸಿ ಗಿಡದೊಳಗೆ ಒಂದು ಗುಬ್ಬಿ ಕುಳಿತಿತ್ತು ಮಹಾರಾಜ. ಸರಿ, ಮುಂದೆ ಹೇಳಂತ. ಆ ಗುಬ್ಬಿ ಕೆಳಗೆ ಪೂರ್ಣ ಹಾರಿ ಬರಬೇಕು, ಒಂದು ಜೋಳದ ಕಾಳನ್ನ ಬಾಯಾಗ ಹಿಡ್ಕೋಬೇಕು, ಮತ್ತೆ ಗಿಡದಾಗ ಹೋಗಿ ಕುಂದಿರ್ಬೇಕು ಮಹಾರಾಜ. ಹೌದಾ? ಮುಂದೆ ಹೇಳಂತ. ಗುಬ್ಬಿ ಕೆಳಗೆ ಬರ್ಬೇಕು ಮಹಾರಾಜ, ಒಂದು ಕಾಳು ಹಿಡ್ಕೋಬೇಕು, ಮೇಲೆ ಹೋಗ್ಬೇಕು. ಇದನ್ನ ಹೇಳ್ದ. ಈ ಶಬ್ದ ಬಿಟ್ಟು ಏನು ಹೇಳೇ ಇಲ್ಲ. ಮಹಾರಾಜನೇ ತಲೆ ಕೆಡ್ತು. ಅಲ್ಲೋ ಗುಬ್ಬಿ ಕೆಳಗೆ ಬರ್ತೈತಿ, ಒಂದು ಕಾಳು ಜೋಳ ಬ್ಯಾಗ್ ಹಿಡ್ಕೊಂತೈತಿ, ಮ್ಯಾಲೆ ಹೋಕ್ಕೈತಿ ಅಂತ ಇದನ್ನ ಹೇಳಕತ್ತಿಯಲ್ಲ, ಈಗ ತಾಸಾತು, ಮುಂದೆ ಕತಿ ವರ್ಸು ಅಂದ. ಅವಾಗ ಅವ ಅಂದಂತ, ಕತಿ ಮುಂದುವರ್ಸ್ಬೇಕಾಗಿತ್ತು ಅಂದ್ರೆ ಅವು ಜೋಳ ಇಷ್ಟು ಮುಗಿಬೇಕು ಅಂದ್ರೆ ಮುಂದೆ ಕತಿ ಹೊರಿತೈತಿ ಅಂದಂತ. ಜೋಳ ಮುಗಿಲಿಲ್ಲ, ನಿನ್ನ ಕತಿ ಮುಂದುವರಿಲಿಲ್ಲ, ನಾನು ಹೆಣ ಹಾಕಿನಪ್ಪ, ಬೇಡ ಬಂಗಾರ ತೊಗೊಂಡು ಹೋಗಿಬಿಡ ಅಂದಂತ. ಹೇಳಿಕ್ಕೆ ಕಾರಣ ಅಂದ್ರೆ ಜಮಖಂಡಿ ಓಲೆಮಠದ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳ ಕಥೆಯನ್ನು ಯಾರು ಎಷ್ಟೊತ್ತು ಹೇಳಿದ್ರು ಮುಗಿಯಲಾರದ ಕತೆ, ಮುಗಿಯಲಾರದ ಕತೆ.
ಇಲ್ಲಿವರೆಗೂ ಎಲ್ಲರೂ ಹೇಳ್ಯಾರ, ಇನ್ನೂ ಇಷ್ಟು ಜನ ಹೇಳಿದ್ರು ಮುಗಿಯಂಗಿಲ್ಲ. ಅಷ್ಟ ಅದ್ಭುತ ವ್ಯಕ್ತಿಗಳು, ರೂಪವಂತರು, ಗುಣವಂತರು, ಹೃದಯವಂತರು, ವಿದ್ಯಾವಂತರು, ಬರಹಗಾರರು, ಚಲೋ ಪಂಡಿತರು, ಚಲೋ ವಾಗ್ಮಿಗಳು, ಯಾವಿಲ್ಲ ಅಂತೀರಿ, ಎಲ್ಲವೂ ಇತ್ತು. ಆದರೆ ಆಯುಷ್ಯ ಮಾತ್ರ ಕಡಿಮೆ. ಅನಿವಾರ್ಯ ಭಗವಂತನ ಇಚ್ಛೆ ಅಂತ ಅದ್ಭುತ ಶಕ್ತಿಯನ್ನು ಪಡ್ಕೊಂಡು ಬಂದಿದ್ರು. ಸ್ವಾಮಿ ವಿವೇಕಾನಂದರು ಮೂವತ್ತಾರು ವರ್ಷ ಬದುಕಿದ, ಬಸವಣ್ಣನವರು ಬಹಳ ಕಡಿಮೆ ಬದುಕಿದ್ರು. ಭಾಳಷ್ಟು ಜನ ಸಮಾಜ ಸೇವೆ ಮಾಡೋರು ಕಡಿಮೆನೇ. ಹಂಗೆ ಆಯುಷ್ಯ ಕಡಿಮೆ ಇದ್ದರೂ ಕೂಡ ಆದರೆ ಸಾಧನೆ ಮಾತ್ರ ಅತ್ಯದ್ಭುತವಾಗಿರುವಂಥದ್ದು. ಬಸವಣ್ಣನವರು ಹೇಳ್ತಾರೆ, ವ್ಯಾಧನೊಂದು ಮಲವ ತಂದರೆ ಸಲುವ ಹಾಗಕ್ಕೆ ಬೆಲೆಗೊಂಬರಯ್ಯ, ನೆಲನಾಳುವ ಮಾನವನ ಹೆಣವೆಂದರೆ ಒಂದು ಅಡಿಕೆಗೂ ಕೊಂಬುವರಿಲ್ಲ, ನರನ ಬಾಳುವೆ ಮಲನಿಗಿಂತ ಕರಕಷ್ಟ ಕಾನ ಕೂಡಲ ಸಂಗಮ ದೇವ. ಸತ್ತು ಮಲ ಹೆಗಲ ಮ್ಯಾಗ ಇಟ್ಕೊಂಡು ಬಜಾರ್ದಾಗ ಬಂದ್ರೆ ನನಗೆ ಕೊಡು ನಿನಗೆ ಕೊಡು ಅಂತ ಹೆಚ್ಚು ದುಡ್ಡು ಕೊಟ್ಟು ತಗೋತಾರಂತ. ಜೀವಂತ ಮಲವನ್ನು ನಾಲ್ಕು ಹೆಗಲ ಮ್ಯಾಗ ಹಾಕ್ಕೊಂಡು ಬಜಾರ್ದಾಗ ಬಂದ್ರೆ ನನಗೆ ಕೊಡು ನಿನಗೆ ಕೊಡು ಅಂತಾರಂತ. ಸಲುವ ಹಾಗಕ್ಕೆ ಬೆಲೆಗೊಂಬರಯ್ಯ, ನೆಲನಾಳು ಮಾನವನ ಹೆಣವೆಂದರೆ ಒಂದು ಅಡಿಕೆಗೂ ಕೊಂಬುವರಿಲ್ಲ. ಏ ಈ ದೇಶದ ರಾಜ ಅದನಪ್ಪ, ಈ ಜಗತ್ತಿನ ರಾಜ ಅದನ, ಸತ್ತನ ಯಾರು ತೋಡ್ತಿರನು ಅಂತ ಕೇಳಿದರೆ ಒಂದು ಅಡಿಕೆಗೂ ಕೊಂಬವರಿಲ್ಲ. ನರನ ಬಾಳ್ವೆ ಮಲನಿಗಿಂತ ಕರ ಕಷ್ಟ. ಅಂದ್ರೆ ಮನುಷ್ಯ ತನ್ನ ಜೀವಿತ ಅವಧಿಯಲ್ಲೇ ಬೆಲೆಯನ್ನು ತಂದುಕೋಬೇಕೆ ಹೊರತು ಸತ್ತ ಮೇಲೆ ಬೆಲೆಯನ್ನು ತಂದುಕೊಳ್ಳೋದಲ್ಲ. ಹಾಗೆ ಓಲೆಮಠದ ಶ್ರೀಗಳು ತಮ್ಮ ಜೀವಿತ ಅವಧಿಯಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಅಖಂಡವಾಗಿ ಅಧ್ಯಯನ, ಬರಹ, ಸಾಧನೆ, ಸಿದ್ಧಿ ಇತ್ಯಾದಿಗಳು ಮಾಡೋದರ ಜೊತೆಗೆ ಇಡೀ ನಾಡಿನ ಉದ್ದಗಲಕ್ಕೂ ಬಸವ ಪ್ರವಚನಗಳನ್ನು, ಬಸವ ವಚನ ಸಾಹಿತ್ಯವನ್ನು ಜನಗಳಿಗೆ ಮನಮುಟ್ಟುವಂಗೆ ಹೇಳುವಂಥ ಅದ್ಭುತ ಕಲೆಯನ್ನು ಕರಗತ ಮಾಡಿಕೊಂಡು ಹೆಸರುವಾಸಿಗಳಾಗಿರುವಂಥ ಪುಣ್ಯಾತ್ಮರು. ಅಂಥ ಪುಣ್ಯಾತ್ಮರು ಇನ್ನೂ ಕೆಲವು ಕಾಲ ಇರಬೇಕಾಗಿತ್ತು. ಅನಿವಾರ್ಯ ಭಗವಂತನ ಇಚ್ಛೆಯ ಪ್ರಕಾರ ಈ ಗಾಡಿ ಹೋಗ್ತೈತಿ ವಿನಾ ನಮ್ಮ ಇಚ್ಛೆ ಪ್ರಕಾರ ಹೋಗುವುದಿಲ್ಲ. ರವೀಂದ್ರನಾಥ್ ಟ್ಯಾಗೋರ್ ಅವರು ಒಂದು ಮಾತು ಹೇಳ್ತಾರೆ, ಯಾವಾಗಲೂ ಶಿವನ ಭಗವಂತನ ಇಚ್ಛೆಯಂತೆ ನಮ್ಮ ದಿನಚರಿ ಮುಂದುವರಿತಿದೆ ವಿನಃ ನಮ್ಮ ಇಚ್ಛೆಯಂತೆ ನಮ್ಮ ದಿನಚರಿ ಮುಂದುವರಿಯಂಗಿಲ್ಲ ಅಂತ. ಆಗ ಭಗವಂತನ ದಿನಚರಿಯಲ್ಲಿ ಆಯುಷ್ಯ ಅಷ್ಟೇ ಇರೋದರಿಂದ ಅಷ್ಟು ಬದುಕಿದ್ರು, ಅಷ್ಟು ಬಾಳಿದರು, ಅಷ್ಟು ಬೆಳಕಾದರು ಅಂತ ಪುಣ್ಯಾತ್ಮರ ನೆನಹು ಸ್ಮರಣೆ ಸದಾ ಎಲ್ಲರಿಗೂ ಇರಲಿ ಅಂತೇಳಿ ಅವರ ಆತ್ಮಕ್ಕೆ ಅನಂತ ಧನ್ಯವಾದ ಹೇಳಿ ನಾನು ಎರಡು ಮಾತು.